ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಚಂದ್ರಲೋಕಕ್ಕೆ ಹೋಗುವ ಕನಸು ಹಗುರ ಸಂತೋಷದ ಅನುಭವದ ಸೂಚಕವಾಗಿದೆ. ಇದು ನಿಮ್ಮ ಆತ್ಮವಿಶ್ವಾಸ, ಗುರಿ ಸಾಧನೆ ಅಥವಾ ಹೊಸ ಅನುಭವಗಳತ್ತ ತೆಗೆದುಕೊಳ್ಳುವ ಅಚಲತೆಯನ್ನು ಪ್ರತಿಬಿಂಬಿಸಬಹುದು. ಚಂದ್ರ ಸಾಮಾನ್ಯವಾಗಿ ಶಾಂತಿ, ಮಾನಸಿಕ ಶಕ್ತಿ ಮತ್ತು ಆಧ್ಯಾತ್ಮದ ಪ್ರತೀಕವಾಗಿದೆ. ಈ ಕನಸು ನಿಮ್ಮ ಒಳಗಿನ ಬಲ, ತಿಳುವಳಿಕೆ ಅಥವಾ ಹೊಸ ಆಧ್ಯಾತ್ಮಿಕ ಹಾದಿಯತ್ತ ನಡೆಯುವ ಪ್ರಗತಿಯನ್ನು ತೋರಿಸುತ್ತದೆ. ಚಂದ್ರಲೋಕಕ್ಕೆ ಪ್ರಯಾಣಿಸುವ ಕನಸು ವಿಭಿನ್ನ ಅರ್ಥಗಳನ್ನು ಹೊತ್ತಿರಬಹುದು ಹಾಗೂ ಅದು ನಿಮ್ಮ ಜೀವನದ ಇತರೆ ಸಂದರ್ಭಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಇಲ್ಲಿವೆ ಕೆಲವು ಸಂಭವನೀಯ ಅರ್ಥಗಳು. ಆಸೆಗಳ ಪ್ರತಿಬಿಂಬ. ಚಂದ್ರವು ಕನಸುಗಳ ಮತ್ತು ಆಸೆಗಳ ಪ್ರತೀಕವಾಗಿದ್ದು, ಈ ಕನಸು ನಿಮಗೆ ದೂರದ ಹಾದಿಯಲ್ಲಿ ಗುರಿಗಳನ್ನು ಹೊಂದಿದ್ದೀರಿ ಎಂಬುದನ್ನು ಸೂಚಿಸಬಹುದು. ಚಂದ್ರಲೋಕಕ್ಕೇರಿದಂತೆ ನೀವು ತಲುಪಲು ಬಯಸುವ ಗುರಿ ತುಂಬಾ ದೊಡ್ಡದಾಗಿರಬಹುದು, ಆದರೆ ಅದು ಸಾಧ್ಯವಾಗುತ್ತದೆ ಎಂಬ ಸಂದೇಶ ಈ ಕನಸು ನೀಡಬಹುದು. ಚಂದ್ರವು ಅನೇಕ ರೀತಿಯ ರಹಸ್ಯಗಳನ್ನು ಒಳಗೊಂಡಿದೆ. ಈ ಕಾರಣದಿಂದ ಈ ಕನಸು ಅಜ್ಞಾತವನ್ನು ಅನ್ವೇಷಿಸುವ ಇಚ್ಛೆಯ ಪ್ರತೀಕವೂ ಆಗಿರಬಹುದು. ನೀವು ನಿಮ್ಮ ಜೀವನದಲ್ಲಿ ಹೊಸ ಅನುಭವಗಳನ್ನು, ಸವಾಲುಗಳನ್ನು ಅಥವಾ ನವೀನ ಚಿಂತನೆಗಳನ್ನು ಹುಡುಕುತ್ತಿರುವ ಎಂಬುದರ ಸೂಚನೆ ಇದಾಗಿರಬಹುದು. ಇನ್ನೊಂದು ಅರ್ಥವು ನಿಮ್ಮನ್ನು ಒಂಟಿತನದ ಭಾವನೆ ಅಥವಾ ಸಮಾಜದಿಂದ ದೂರವಾಗುವ ಅನುಭವವನ್ನು ಪ್ರತಿನಿಧಿಸುತ್ತದೆ. ನೀವು ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಅಥವಾ ವೃತ್ತಿ ಜೀವನದಲ್ಲಿ ಬೇರೆಗಣಿಸಿಕೊಂಡಂತೆ ಅಥವಾ ಸ್ವತಂತ್ರವಾಗಿರುವಂತೆ ಭಾವಿಸುತ್ತಿದ್ದೀರಿ ಎಂದು ಈ ಕನಸು ಸೂಚಿಸಬಹುದು. ಆಧ್ಯಾತ್ಮಿಕ ಬೆಳವಣಿಗೆ. ಚಂದ್ರವು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಮಾನಸಿಕ ಶಾಂತಿಯ ಪ್ರತೀಕವಾಗಿರುವುದರಿಂದ ಈ ಕನಸು ನಿಮ್ಮ ಆಧ್ಯಾತ್ಮದ ಪ್ರಗತಿಯನ್ನು ತೋರಿಸುತ್ತಿರುವುದು ಆಗಿರಬಹುದು. ಮಹತ್ತರ ಸಾಧನೆ. ಚಂದ್ರನ ಮೇಲೆ ಹೋಗುವುದು ಅಸಾಧಾರಣ ಮತ್ತು ಅಪರೂಪವಾದ ಸಾಧನೆ. ಅದು ನಿಮ್ಮ ಜೀವನದ ಗುರಿಗಳನ್ನು ತಲುಪುವ ಬಲಿಷ್ಠ ಬಯಕೆಯನ್ನು ಸೂಚಿಸಬಹುದು. ನಿಮಗೆ ಅತಿದೊಡ್ಡ ಯಶಸ್ಸು ಗಳಿಸಲು ಸಾಧ್ಯವೆಂಬ ವಿಶ್ವಾಸವಿರಬಹುದು. ಸಮಸ್ಯೆಗಳಿಂದ ದೂರವಾಗುವ ಅಥವಾ ಸುಧಾರಣೆ. ಕನಸಿನಲ್ಲಿ ಚಂದ್ರಕ್ಕೆ ಪ್ರಯಾಣ ಮಾಡುವುದು ನಿಮ್ಮ ಜೀವನದ ಸವಾಲುಗಳಿಂದ ದೂರವಾಗಿ ಒಂದು ಉನ್ನತ ಸ್ಥಾನಕ್ಕೆ ಚಲಿಸುವ ಸಂಕೇತವಾಗಿರಬಹುದು. ಇದು ಸಮಾಧಾನದ ಹುಡುಕಾಟವನ್ನು ಪ್ರತಿನಿಧಿಸಬಹುದು. ನಿಮ್ಮ ಜೀವನದ ಸಮಸ್ಯೆಗಳಿಂದ ಮುಕ್ತಗೊಳ್ಳಲು ಅಥವಾ ಮಾನಸಿಕ ಸಮಾಧಾನವನ್ನು ಪಡೆಯಲು ನೀವು ಬಯಸುತ್ತಿರುವುದನ್ನು ಸೂಚಿಸಬಹುದು. ಸಮರ್ಥನೆಯ ಅಭಿವ್ಯಕ್ತಿ. ನೀವು ನಿಮ್ಮ ಜೀವನದಲ್ಲಿ ಏನಾದರೂ ಮಹತ್ತರವನ್ನು ಸಾಧಿಸಿದ್ದೀರಿ ಅಥವಾ ದೊಡ್ಡ ಯಶಸ್ಸು ಪಡೆಯಲು ಬಯಸುತ್ತಿದ್ದೀರಿ ಎಂಬುದನ್ನು ಇದು ತೋರಿಸಬಹುದು. ಚಂದ್ರನ ಕನಸುಗಳು ನಿಮ್ಮ ಭವಿಷ್ಯದಲ್ಲಿ ಮಹತ್ತರ ಸಾಧನೆಗಳತ್ತ ದಾರಿಯಿದೆ ಎಂಬ ವಿಶ್ವಾಸವನ್ನು ಪ್ರತಿನಿಧಿಸಬಹುದು. ಈ ರೀತಿಯ ಕನಸುಗಳು ಸಾಮಾನ್ಯವಾಗಿ ವ್ಯಕ್ತಿಯ ಆಂತರಿಕ ಮನೋಭಾವ, ಭಾವನೆಗಳು ಮತ್ತು ಭವಿಷ್ಯದ ಬಯಕೆಗಳನ್ನು ಪ್ರತಿನಿಧಿಸುತ್ತದೆ. ಅಪೂರ್ಣ ಆಸೆ. ಚಂದ್ರಕ್ಕೆ ಹೋಗುವ ಕನಸುಗಳು ಕೆಲವು ಬಾರಿ ನಿಮ್ಮ ಅಪೂರ್ಣ ಇಚ್ಛೆಗಳನ್ನು ಅಥವಾ ಆಸೆಗಳನ್ನು ಪ್ರತಿನಿಧಿಸಬಹುದು. ನೀವು ತಲುಪಲು ಪ್ರಯತ್ನಿಸುತ್ತಿದ್ದ ಗುರಿ ಅಥವಾ ಗಮ್ಯ ಸ್ಥಾನವನ್ನು ತೋರಿಸುವ ಈ ಕನಸು ಅದು ಅಪೂರ್ಣವಾಗಿ ಉಳಿದಿದ್ದರಿಂದ ನಿಮ್ಮ ಆಂತರಿಕ ಮನಸ್ಸು ಅದನ್ನು ಸಾಧಿಸಲು ಹಂಬಲಿಸುತ್ತಿರುವುದನ್ನು ಸೂಚಿಸಬಹುದು. ಈಗಾಗಲೇ ನೀವು ಒದಗಿಸಿದ ಸೂಚನೆಗಳ ಆಧಾರದ ಮೇಲೆ ನಿಮ್ಮ ಕನಸು ನಿಮ್ಮ ಪ್ರಗತಿ, ಸೃಜನಶೀಲತೆ ಅಥವಾ ಆಧ್ಯಾತ್ಮಿಕತೆಯ ಮೇಲೆ ಹೆಚ್ಚಿನ ಬೆಳಕು ಚೆಲ್ಲಬಹುದು. ಚಂದ್ರಲೋಕಕ್ಕೆ ಪ್ರಯಾಣಿಸುವ ಕನಸುಗಳು ಆಂತರಿಕ ವ್ಯಕ್ತಿತ್ವದ ಬಯಕೆಗಳನ್ನು, ಬದಲಾವಣೆಗಳ ಸಾಧ್ಯತೆಯನ್ನು ಮತ್ತು ಜೀವನದ ವಿವಿಧ ಪರಿಮಾಣಗಳನ್ನು ಪ್ರತಿನಿಧಿಸುತ್ತವೆ. ಚಂದ್ರಲೋಕದ ಪ್ರಯಾಣವು ಅನಿರೀಕ್ಷಿತವಲ್ಲದ ಸಫಲತೆಗಳನ್ನು ಸೂಚಿಸಬಹುದು. ನೀವು ನಿಮ್ಮ ಪ್ರಯತ್ನಗಳಲ್ಲಿ ಯಶಸ್ವಿಯಾಗಿ ನೆಲೆ ನಿಂತಿರುವಿರಿ ಹಾಗೂ ಅದಕ್ಕಾಗಿ ನೀವು ಅತಿ ಹೆಚ್ಚು ಪ್ರಯತ್ನಿಸಿದ್ದೀರಿ ಎಂಬುದನ್ನು ಈ ಕನಸು ವ್ಯಕ್ತಪಡಿಸಬಹುದು. ಅಸಾಧಾರಣ ಅನುಭವ. ಚಂದ್ರನ ಮಹತ್ವವನ್ನು ಪರಿಗಣಿಸಿದಾಗ ಚಂದ್ರಲೋಕಕ್ಕೆ ಹೋಗುವ ಕನಸು ನೀವು ನಿಮ್ಮ ಜೀವನದಲ್ಲಿ ಹೊಸದಾಗಿ, ವಿಭಿನ್ನವಾಗಿ ಅಥವಾ ಅಪರೂಪದ ಅನುಭವಗಳನ್ನು ಮಾಡುವ ಅಗತ್ಯವಿದೆ ಎಂದು ತೋರುತ್ತದೆ. ಇದು ಸಾಹಸವನ್ನು ಆನಂದಿಸುವ ಮತ್ತು ನಿಮ್ಮ ಭಾವನೆಗಳನ್ನು ಅಥವಾ ಹೊಸ ಹಾಗೂ ಅಸಾಧಾರಣವಾದ ಅನುಭವಗಳತ್ತ ಮುನ್ನಡೆದ ನಿರ್ಧಾರಗಳನ್ನು ಪ್ರತಿನಿಧಿಸಬಹುದು. ಭಯ ಮತ್ತು ಆತಂಕ. ಕೆಲವೊಮ್ಮೆ ಚಂದ್ರಲೋಕಕ್ಕೆ ಹೋಗುವ ಕನಸುಗಳು ನೀವು ಅನುಭವಿಸುತ್ತಿರುವ ಭಯಗಳು ಅಥವಾ ಆತಂಕಗಳನ್ನು ತೋರಿಸಬಹುದು. ಉದಾಹರಣೆಗೆ, ಚಂದ್ರಲೋಕವು ಅಜ್ಞಾತ ಸ್ಥಳವಾಗಿದೆ ಹಾಗೂ ಈ ರೀತಿಯ ಕನಸುಗಳು ನೀವು ಬರುವ ಕೆಲವು ಸವಾಲುಗಳಿಗೆ ಅಥವಾ ಬದಲಾವಣೆಗಳಿಗೆ ಹತಾಶೆಯ ಅನುಭವವನ್ನು ಪ್ರತಿನಿಧಿಸಬಹುದು. ಉನ್ನತ ಗುರಿಗಳ ಸಾಧನೆ. ಚಂದ್ರಲೋಕದ ಕನಸುಗಳನ್ನು ಕಂಡು ಅದು ಆಕರ್ಷಕವಾದ ಹೊಸ ಗುರಿಗಳನ್ನು ಪ್ರತಿನಿಧಿಸಬಹುದು. ನೀವು ಉನ್ನತ ಗುರಿಗಳನ್ನು ಹೊಂದಿದ್ದು ನಿಮ್ಮ ಗುರಿಗಳತ್ತ ವೇಗವಾಗಿ ಮುನ್ನಡೆಯುತ್ತಿರುವ ಸಂದೇಶವೂ ಆಗಿರಬಹುದು. ಅದು ತಾನಾಗಿಯೇ ಸಂಭವಿಸದಿದ್ದರೂ ನೀವು ಸತತವಾಗಿ ಶ್ರಮಿಸುತ್ತಿದ್ದರೆ ನೀವು ತಲುಪಬಹುದು ಎಂಬ ಭರವಸೆಯ ಸಂಕೇತವಾಗಿದೆ. ಅಂತಿಮವಾಗಿ ಚಂದ್ರಲೋಕಕ್ಕೆ ತೆರಳುವ ಕನಸು ವ್ಯಕ್ತಿಗತ ಜೀವನದ ಹಲವು ಆಯಾಮಗಳಿಗೆ ಸಂಬಂಧಿಸಿರಬಹುದು. ನೀವು ನಿಮ್ಮ ಜೀವನದ ಪ್ರಗತಿ, ಭಯ ಅಥವಾ ಹೊಸ ಅನುಭವಗಳೊಂದಿಗೆ ಸಂಪರ್ಕ ಹೊಂದಿರಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.